ನಮಸ್ತೆ ಗೆಳೆಯರೇ, ನೀವು ಅಂಗವಿಕಲರಾಗಿದ್ದರೆ ನಿಮಗೆ ಒಂದು ಗುಡ್ ನ್ಯೂಸ್ ಅಂತಾನೆ ತಿಳಿದುಕೊಳ್ಳಿ. ಜಿಲ್ಲಾ ವಿಕಲಚೇತನರ ಕಲ್ಯಾಣ ಅಧಿಕಾರಿ ಕಚೇರಿ, ವಿಕಲಚೇತನರು ಹಾಗೂ ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆ, ಜಿಲ್ಲಾ ವಾರ್ತಾಧಿಕಾರಿಗಳು, ವಾರ್ತಾ ಮತ್ತು ಪ್ರಚಾರ ಇಲಾಖೆ, ಜಿಲ್ಲಾ ಕಚೇರಿ ಹಾವೇರಿ ಇವರ ಕಡೆಯಿಂದ ವಿಷಯ: 2023-24ನೇ ಸಾಲಿಗೆ ವಿಕಲಚೇತನರು ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಐದು ಯೋಜನೆಗಳಡಿ ಸೌಲಭ್ಯಕ್ಕಾಗಿ ಆನ್ಲೈನ್ ಅರ್ಜಿ ಸಲ್ಲಿಸುವಂತೆ ಮಾಧ್ಯಮಗಳಿಗೆ ಪ್ರಚಾರಪಡಿಸುವ ಕುರಿತು ಮಾಹಿತಿ ನೀಡಿದೆ. ಈ ಯೋಜನೆ ಅಡಿಯಲ್ಲಿ ನೀವು ಅರ್ಜಿ ಹಾಕಬೇಕೆಂದರೆ ನಿಮ್ಮ ಸಮೀಪದಲ್ಲಿರುವ ಗ್ರಾಮೊನ್ ಕೇಂದ್ರ, ಕರ್ನಾಟಕ ಒನ್ ಕೇಂದ್ರ, CSC point, ಸೇವಾ ಸಿಂಧು ತಂತ್ರಾಂಶದಡಿಯಲ್ಲಿ ನೀವು ಪೋರ್ಟಲ್ ಮುಖಾಂತರ ಅರ್ಜಿಯನ್ನು 5/1/2024ರಿಂದ ಅರ್ಜಿ ಹಾಕಲು ಈ ವೆಬ್ಸೈಟ್ ಓಪನ್ ಆಗಿದೆ. ದಯಮಾಡಿ ನೀವು ಯಾರು ವಿಶೇಷ ಚೇತನರಿದ್ದೀರಿ ಅವರು ಅಥವಾ ನಿಮ್ಮ ಅಕ್ಕಪಕ್ಕದಲ್ಲಿ ಇರುವವರಿಗೆ ಮಾಹಿತಿಯನ್ನು ಕೊಡಿ. ಅವರಿಗೆ ಈ ವಿಡಿಯೋವನ್ನು ನಿಮ್ಮ ಅಂಗವಿಕಲರ ಫ್ರೆಂಡ್ಸ್ ಆಗಿದ್ದರೆ ಅವರಿಗೆ ಈ ವಿಡಿಯೋ ಶೇರ್ ಮಾಡಿ. ಅಂಗವಿಕಲರಿಗೆ ಸಹಾಯ ಮಾಡೋಕ್ಕೆ ನಿಮಗೆ ಆಗಿಲ್ಲಪ್ಪ ಅಂದರೆ ಸಹ ನೀವು ಈ ವಿಡಿಯೋ ಆದರೂ ಅವರಿಗೆ ಶೇರ್ ಮಾಡಿದರೆ ಅವರು ಆನ್ಲೈನ್ ಮುಖಾಂತರ ಸೇವಾ ಸಿಂಧು ಹೋಗಿ, ಗ್ರಾಮನ್ನಿಗೆ ಹೋಗಿ ಅರ್ಜಿ ಹಾಕಿ ಒಂದು ಯೋಜನೆಯ ಲಾಭವನ್ನು ಪಡೆದುಕೊಳ್ಳುತ್ತಾರೆ. ಇದರ ಲಾಸ್ಟ್ ಡೇಟ್ 30/1/2024ಕ್ಕೆ ಕೊನೆಯ ದಿನವಾಗಿದೆ. ದಯಮಾಡಿ ಆ ದಿನಾಂಕದ ಒಳಗೆ ಒಂದಿನ ಮುಂಚೆನೇ 29ಕ್ಕೆ ಲಾಸ್ಟ್ ಅಂತ ನೀವು ಡೇಟ್ ತಿಳಿದುಕೊಳ್ಳಿ. ಏಕೆಂದರೆ ಲಾಸ್ಟ್ ಎಂಡಿಂಗ್ ಮೂಮೆಂಟ್ನಲ್ಲೇ ವೆಬ್ಸೈಟ್ ಪ್ರಾಬ್ಲಮ್ ಇರುತ್ತದೆ. 29ರ ಒಳಗೆ ನೀವು ಈ ಅರ್ಜಿಯನ್ನು ಸಲ್ಲಿಸಿ. ಆ ಐದು ಯೋಜನೆಗಳು ಯಾವ್ಯಾವಪ್ಪ ಅಂದರೆ, ಅದರಲ್ಲಿ ನಂಬರ್ 1, SSLC ಹಾಗೂ ನಂತರದ ವಿದ್ಯಾಭ್ಯಾಸ ಮಾಡುತ್ತಿರುವ ಅಂಧ ವಿದ್ಯಾರ್ಥಿಗಳಿಗೆ ಟಾಕಿಂಗ್ ಲ್ಯಾಪ್ಟಾಪ್ ಯೋಜನೆ. ನಂಬರ್ ಎರಡನೇ ಯೋಜನೆ ಏನಪ್ಪ ಅಂದರೆ, ದೈಹಿಕ ವಿಕಲಚೇತನರಿಗೆ ಯಂತ್ರಚಾಲಿತ ದ್ವಿಚಕ್ರ ವಾಹನದ ಯೋಜನೆ. ನಂಬರ್ 3, ಸಾಧನ ಸಲಕರಣೆಗಳ ಯೋಜನೆ. ನಂಬರ್ 4, ಶ್ರವಣದೋಷವುಳ್ಳ ವ್ಯಕ್ತಿಗಳಿಗೆ ಸ್ವಯಂ ಉದ್ಯೋಗಕ್ಕಾಗಿ ಹೊಲಿಗೆ ಯಂತ್ರ, tailoring machine ಕೊಡಲಾಗುತ್ತದೆ. ಐದನೇ ಯೋಜನೆ, SSLC ಹಾಗೂ ನಂತರದ ವಿದ್ಯಾಭ್ಯಾಸ ಮಾಡುತ್ತಿರುವ ಅಂಧ ವಿದ್ಯಾರ್ಥಿಗಳಿಗೆ ಬ್ರೈಲ್ ಕಿಟ್ ಯೋಜನೆಯನ್ನು ಕೊಡಲಾಗುವುದು. ಈ ಯೋಜನೆಗೆ ಬೇಕಾಗುವ ದಾಖಲೆಗಳು: Aadhaar card, UDID card, ಪಡಿತರ ಚೀಟಿ, ಜಾತಿ ಪ್ರಮಾಣ ಪತ್ರ, ಬ್ಯಾಂಕ್ ಪಾಸ್ಬುಕ್. ನೀವು ಆನ್ಲೈನ್ನಲ್ಲಿ ಅರ್ಜಿ ಹಾಕಿ, ಅರ್ಜಿ ಹಾಕಿದ ನಂತರ ರಿಸೀವ್ಡ್ ಇಸ್ಕೊಂಡು ಏನು ಆ ಗ್ರಾಮೀಣ ಕೇಂದ್ರದವರು ನಿಮಗೆ ಅರ್ಜಿ ಹಾಕಿವಂತಂದು ಒಂದು ಫಾರ್ಮನ್ನು ನಿಮಗೆ ಕೊಡುತ್ತಾರೆ. ಆ ಫಾರ್ಮನ್ನು ತಗೊಂಡು ನಿಮ್ಮ ತಾಲೂಕಿನ MRWಗಳಾದ ಅವರಿಗೆ ಆ ಅರ್ಜಿ ರಿಸೀವ್ಡನ್ನು ನೀವು ಒಂದು ಜೆರಾಕ್ಸ್ ಮಾಡಿಕೊಂಡು ಇಟ್ಕೊಂಡು, ಅವರಿಗೆ ಒಂದು ರಿಸೀವ್ಡ್ ಏನೇನು ಡಾಕ್ಯುಮೆಂಟ್ಸ್ ಕೊಟ್ಟಿರಿ ನೀವು ಆನ್ಲೈನ್ನಲ್ಲಿ ಅರ್ಜಿ ಹಾಕೋದಕ್ಕೆ, ಆ ಅರ್ಜಿ ಹಾಗೂ ಆ ರಿಸೀವ್ಡ್ ಕಾಪಿ ಅವು ಜೆರಾಕ್ಸ್ ಒಂದು ಸೆಟ್ ಮಾಡಿಸ್ಕೊಂಡು ನಿಮ್ಮ ತಾಲೂಕಿನ MRWಗಳಿಗೆ ಮುಟ್ಟಿಸಿ. ನಾನು ತಿಳಿಸಿದಂಥ ಮಾಹಿತಿ ನಿಮಗೆ ಸರಿ ಅನಿಸಿದರೆ ನನ್ನ TOP TECH IN KARNATAKA YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಪ್ರೆಸ್ ಮಾಡುವ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.